ಕಾಂಗ್ರೆಸ್ ಪಕ್ಷ ಜೈನ ಸಮುದಾಯದ ಋಣದಲ್ಲಿ ಇದ್ದೀವಿ, ಆ ಋಣ ತೀರಿಸಲು ಸಾಧ್ಯವಿಲ್ಲ, ಕುಡಚಿ ಶಾಸಕ ಮಹೇಂದ್ರ ತಮ್ಮಣ್ಣವರ್ ಹೇಳಿಕೆ ಕೊಟ್ಟಿದ್ದಾರೆ. ರಾಯಭಾಗ ತಾಲೂಕಿನ ಶಿರಗೂರ ಗ್ರಾಮದಲ್ಲಿ ವಿಜೃಂಭಣೆಯಿಂದ ನಡೀತಾ ಇರುವ ಪಂಚಕಲ್ಯಾಣ ಮಹಾಮಹೋತ್ಸವ ಮಾತನಾಡಿದ್ರು. ಶ್ರೀ ಮಧ್ಯವಾದಿದೇವ 1008 ಭಗವಾನ್ ಆದಿನಾಥ ತೀರ್ಥಂಕರ ಜಿನ ಮಂದಿರದಿಂದ ನೂತನ ಮಾನಸ್ತಂಭದಲ್ಲಿ ಛತ್ರಮುಖ ಜಿನಬಿಂಬಗಳ ಪಂಚಕಲ್ಯಾಣ ಪ್ರತಿಷ್ಠಾನ ಮಹೋತ್ಸವ ಅದ್ದೂರಿಯಾಗಿ ನಡೆದ ನಾಲ್ಕನೇ ದಿನದ ಕಾರ್ಯಕ್ರಮದಲ್ಲಿ ಕುಡಚಿ ಶಾಸಕ ಮಹೇಂದ್ರ ತಮ್ಮಣ್ಣವರ ತಮ್ಮ ಅಪಾರ ಅಭಿಮಾನಿಗಳ ಸಮೇತ ಭಾಗಿಯಾಗಿ ಜೈನ ಮುನಿಗಳ ದರ್ಶನ ಪಡೆದಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ನುರಿತ ಪ್ರತಿಷ್ಠಾಚಾರ್ಯರಿಂದ ವಿಧಾನಗಳ ಮೂಲಕ ಕಟ್ಟುನಿಟ್ಟಾಗಿ ಭಕ್ತಿ ಶ್ರದ್ಧೆಯಿಂದ ಮೊದಲನೆಯ ದಿನ ಗರ್ಭ ಕಲ್ಯಾಣ, ಎರಡನೇ ದಿನ ಜನ್ಮ ಕಲ್ಯಾಣ, ಮೂರನೆಯ ದಿನ ರಾಜ್ಯಾಭಿಷೇಕ ಮತ್ತು ಚಿಕ್ಕ ಮಕ್ಕಳ ಮುಂಜಿ ಕಾರ್ಯ, ನಾಲ್ಕನೇ ದಿನ ದೀಕ್ಷಾ ಕಲ್ಯಾಣ ಹಾಗೂ ಕೇವಲ ಜ್ಞಾನ ಕಲ್ಯಾಣ, ಕೊನೆಯ ಐದನೇ ದಿನ ಮೋಕ್ಷ ಕಲ್ಯಾಣ ಕಾರ್ಯಕ್ರಮ ಜರುಗಿತು. ವೇದಿಕೆ ಕಾರ್ಯಕ್ರಮದಲ್ಲಿ ಕುಡಚಿ ಶಾಸಕ ಮಹೇಂದ್ರ ತಮ್ಮಣ್ಣವರ್, ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಜೈನ ಸಮಾಜ ಕೊಡುಗೆ ಅಪಾರವಾಗಿದೆ. ಯಾಕಂದ್ರೆ ನಮ್ಮ ಪಕ್ಷಕ್ಕೆ ಹಸ್ತದ ಚಿಹ್ನೆ ಕೊಟ್ಟಿದ್ದು ಜೈನ ಮುನಿಗಳು. ಆ ಚಿಹ್ನೆ ಇದ್ದಿದ್ರಿಂದ ನಮ್ಮ ಕಾಂಗ್ರೆಸ್ ಪಕ್ಷ ಆ ಚಿಹ್ನೆಯಿಂದ ಎಷ್ಟೋ ಬಾರಿ ಕೇಂದ್ರದಲ್ಲಿ ಮತ್ತು ರಾಜ್ಯದಲ್ಲಿ ಚುಕ್ಕಾಣಿ ಹಿಡಿದಿದೆ. ಈ ಸಂದರ್ಭದಲ್ಲಿ ನಾವು ಕಾಂಗ್ರೆಸ್ ಇನ್ನೂ ಕೂಡ ಜೈನ ಸಮುದಾಯದ ಋಣದಲ್ಲಿ ಇದ್ದೀವಿ. ಆ ದಿನದಲ್ಲಿ ಜೈನ ಮುನಿಗಳು ಹಸ್ತದ ಚಿಹ್ನೆ ಕೊಡದೆ ಹೋದ್ರೆ ನಮ್ಮ ಪಕ್ಷ ಇಷ್ಟು ದೊಡ್ಡ ಪಕ್ಷವಾಗಿ ಬೆಳೆಯಲು ಸಾಧ್ಯವಾಗ್ತಾ ಇರಲಿಲ್ಲ. ಆದ್ದರಿಂದ ನಾವು ಜೈನ ಸಮುದಾಯದ ಋಣದಲ್ಲಿ ಇದ್ದೀವಿ, ಆ ಋಣ ಎಂದಿಗೂ ತೀರಿಸಲಾಗುವುದಿಲ್ಲ ಅಂತ ಮಾತನಾಡಿದರು.
ನನ್ನ ಪಕ್ಷ ಕಾಂಗ್ರೆಸ್ ಪಕ್ಷ. ಈ ಕಾಂಗ್ರೆಸ್ ಹಸ್ತ ಏನೈತಲ್ಲ, ಹಸ್ತ ಕೈ ಏನು ನಮ್ಮ ಕಾಂಗ್ರೆಸ್ ಪಕ್ಷದ ಚಿಹ್ನೆ ಹಸ್ತ ಐತಿ. ಆ ಹಸ್ತವನ್ನು ಕೊಟ್ಟಿರ್ತಕ್ಕಂಥ ಧರ್ಮ ಯಾವುದಪ್ಪ ಅಂತಂದ್ರೆ ಜೈನ್ ಸಮುದಾಯ. ಹೀಗಾಗಿ ಮೊದಲಿಂದನೂ ನಿಮ್ಮ ಋಣ ನಾವು ಗೆದ್ದಿದ್ದೀವಿ. ಈಗ ಆ ಗೆದ್ದಿದ್ದೀವಪ್ಪ ಅಂತಂದ್ರೆ ಕೈ ಚಿಹ್ನದ ಮೇಲೆ ಗೆದ್ದಿದ್ದೀವಿ. ನಿಮ್ಮ ಋಣ ನಮ್ಮ ಮೇಲೆ ಐತಿ. ನಿಮ್ಮ ಋಣ ಈ ಕ್ಷೇತ್ರದಾಗೂ ಈ ಜನರದ್ದು ಐತಿ. ಅದಕ್ಕೆ ಅಪ್ಪಾರ ಇದೇ ಒಂದು ಮುಗುಳು ಕೊಡೋದೊಂದು ಕಾರ್ಯಕ್ರಮ, ಯಾವುದೋ ಒಂದು ಮುನಿ ನಿವಾಸದ ಬಗ್ಗೆ ಹೇಳಿ ಅಪ್ಪಾರದ ತಾವು ಹೇಳಿದ್ದ ಮುಗುಳು ಕೊಡಕ್ಕೆ ಆಲ್ರೆಡಿ ನಾನು ಒಂದು 10 ಲಕ್ಷ ರೂಪಾಯಿ ಇನಿಷಿಯಲ್ ಆಗಿ 10 ಲಕ್ಷ ರೂಪಾಯಿ ಕೊಡುವಂಥ ಕೆಲಸ ಮಾಡೇನಪ್ಪ. ಅದ ಇನ್ನು ಮುಂದಿನ ತಿಂಗಳದಾಗ ಅಂದ್ರೆ ಅದು ಸ್ಯಾಂಕ್ಷನ್ ಆಗಿ ಬರ್ತೈತಿ. ಅಲ್ಲಿ ಏನು ಮೂಲಭೂತವಾಗಿ ಕೊಡುವಂಥ ಕೆಲಸ, ಅಲ್ಲಿ ಮಾಡುವಂಥ ಕೆಲಸ ಐತಿ, ಸ್ಟಾರ್ಟ್ ಮಾಡ್ತೀವ್ರಪ್ಪ. ಅದು ಮುಂದೆ ಬಂದಾಗ ಏನೈತೆ, ಆ ಕೆಲಸ ಮುಗಿಸುವಂಥ ಕೆಲಸ ನಾನು ಬರುವಂಥ ದಿನಮಾನದಾಗ ಮಾಡ್ತೀನಿ.
ಜೋರ್ದಾರ ಒಂದು ಚಪ್ಪಾಳಿ ಬಾರಿಸ್ರಿ ಮಹೇಂದ್ರ ತಮ್ಮಣ್ಣವರಿಗೆ.
ಅದಕ್ಕೆ ಬರುವಂಥ ದಿನಮಾನದಾಗ ಕೂಡ ಈ ಒಂದು ಸಮುದಾಯದ ಆಶೀರ್ವಾದ ನಮ್ಮ ಮೇಲೆ ಇರಲಿ ಅಂತ ಕೇಳ್ಕೊಂಡೆ. ನಾನು ಜಾಸ್ತಿ ಮಾತಾಡೋಕೆ ಹೋಗಿಲ್ಲ, ಯಾಕಂದ್ರೆ ಇನ್ನೂ ಪ್ರಸಾದ ಆಗಿಲ್ಲಪ್ಪ ನಮ್ದು. ಮುಂಜಾನೆಯಿಂದ ಹಂಗೆ ತಿರುಗಾಡತ್ತಿದ್ವಿ. ಸ್ವಲ್ಪ ಕಾರ್ಯಕ್ರಮ ಮುಗಿಸ್ಕೊಂಡು ಪ್ರಸಾದ ಮಾಡ್ತೀವಿ. ಅದಕ್ಕೆ ನಾನು ಆ್ಯಕ್ಚುಲಿ ಇವತ್ತಿದ ಕಾರ್ಯಕ್ರಮ ನಡೆಯಕತ್ತದ ನಾಲ್ಕನೇ ದಿವಸ. ನಾನು ಈ ಸ್ಥಳೀಯವಾಗಿ ಶಾಸಕಿದ್ದೆ. 4 ದಿವಸ ಯಾಕೆ ಬರೋಕ್ಕಾಗಲಿಲ್ಲಪ್ಪ ಅಂತಂದ್ರೆ ತಮಗೆಲ್ಲ ಗೊತ್ತಿರ್ಬೋದು ನಮ್ದು.